ರಾಯರು ಕೊಡ್ತಾರೆ ಅಂತಂದರೆ ಕೆಲವು ಸಂದರ್ಭಗಳಲ್ಲಿ ತುಂಬ ಅಪರೂಪ ಹಾಗೆ, ಆದರೆ ಕೆಲವೊಮ್ಮೆ ಆಗೋದಿದೆ. ನಾವು ಹೋಗಿ ರಾಯರ ಹತ್ರ ಕೇಳಿಕೊಂಡಿದ್ದೇವೆ, ಆದರೆ ರಾಯರು ನಮಗದನ್ನು ಕೊಡಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ಬೇಸರ ಆಗತ್ತೆ, ರಾಯರು ಕೇಳಿದವರಿಗೆಲ್ಲ ಕೊಡ್ತಾರೆ, ನಮಗೆ ಕೊಡಲಿಲ್ಲ, ಯಾಕೆ ಕೊಡಲಿಲ್ಲ ಅಂತ. ಯಾಕೆ ಅಂದರೆ ರಾಯರಿಗೆ ನಮಗೆ ಯಾವುದು ಹಿತ ಯಾವುದು ಅಹಿತ ಅನ್ನೋದು ಗೊತ್ತಿದೆ. ಅದಕ್ಕೋಸ್ಕರ ರಾಯರು ಕೊಡುವಾಗ ಯಾರಿಗೆ ಯಾವುದು ಹಿತವೋ ಅದನ್ನು ಕೊಡ್ತಾರೆ. ಅರ್ಥಪ್ರದಾಯಕ, ಅರ್ಥ ಅನ್ನುವ ಶಬ್ದಕ್ಕೆ ಅನರ್ಥ ಅಲ್ಲದ್ದು, ಯಾವುದು ಅನರ್ಥಕ್ಕೆ ಕಾರಣ ಆಗೋದಿಲ್ಲ, ಅನಿಷ್ಟಕ್ಕೆ ಕಾರಣ ಆಗೋದಿಲ್ಲ, ಅದನ್ನು ಅರ್ಥ ಅಂತ ಹೇಳ್ತಾರೆ. ರಾಯರು ಅದನ್ನು ಆಲೋಚನೆ ಮಾಡ್ತಾರೆ. ಭಕ್ತನಾದವ ಬಂದಿದ್ದಾನೆ, ಇದನ್ನು ಕೇಳ್ತಾ ಇದ್ದಾನೆ, ಕೊಡಬೇಕೋ ಬೇಡ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋತ್ಯಂತದಯಾಲವೇ. ರಾಘವೇಂದ್ರ ಗುರು ಸಾರ್ವಭೌಮರ ಭವ್ಯ ಚರಿತೆಯಲ್ಲಿ ಆ ಚರಿತ್ರೆಯನ್ನು ಒಳಗೊಂಡು ಅರ್ಥ ಮಾಡಿಕೊಂಡು ಅವರ ಅನುಗ್ರಹದಲ್ಲಿ ತೊಯ್ದು ಪುನೀತರಾಗಿರುವಂತಹ ಕೃಷ್ಣಾವಧೂತರು ರಾಘವೇಂದ್ರ ಸಹಸ್ರನಾಮಾವಳಿಯನ್ನು ರಚಿಸಿದ್ದಾರೆ. ನಾಮದ ಅರ್ಥಚಿಂತನೆಯನ್ನು ನಾವು ಮಾಡೋಣ. ಸ್ವಭಕ್ತಾನಾಂ ಚಿಂತಿತಾರ್ಥಪ್ರದಾಯಕಃ, ಮುನ್ನೂರ ಹತ್ತನೆಯ ನಾಮ ಸ್ವಭಕ್ತಾನಾಂ ಚಿಂತಿತಾರ್ಥಪ್ರದಾಯಕಾಯ ನಮಃ ಓಂ ಎಂಬುದಾಗಿ ಹೇಳ್ತಾ ಇದ್ದಾರೆ. ಸ್ವಭಕ್ತರಿಗೆ ಚಿಂತಿತ ಅರ್ಥ, ಚಿಂತಿತ ಅಂದರೆ ಆಲೋಚಿಸಿದ ಅರ್ಥ ವಿಷಯವನ್ನು ಪ್ರದಾಯಕ ನೀಡ್ತಾ ಇದ್ದಾರೆ, ಕೊಡುವವರು ಅನ್ನುವ ಅರ್ಥ. ಹಿಂದಿನ ಸಂಚಿಕೆಯಲ್ಲಿ ನಾವು ಅರ್ಥಚಿಂತನೆ ಮಾಡಿದಂತೆ ಈ ಸ್ವಭಕ್ತಾನಾಂ ಅನ್ನುವ ಶಬ್ದ ಮಧ್ಯದಲ್ಲಿ ಇದೆ. ಚಿಂತಾಮಣಿ ಸ್ವಭಕ್ತಾನಾಂ ಚಿಂತಿತಾರ್ಥ ಪ್ರದಾಯಕ ಅಂತನ್ನೋದು ಶ್ಲೋಕ. ಈ ಶ್ಲೋಕದ ಮಧ್ಯದಲ್ಲಿ ಇರುವ ಸ್ವಭಕ್ತಾನಾಂ ಅನ್ನುವ ಶಬ್ದ ಹೊಸ್ತಿಲ ಮೇಲಿರುವ ದೀಪದಂತೆ ಆ ಕಡೆ ಈ ಕಡೆ ಇರುವ ಎರಡೂ ಪದಾರ್ಥಗಳ ಜೊತೆಯಲ್ಲಿ ಸಂಬಂಧವನ್ನು ಹೊಂದಿದೆ. ಆವಾಗ ಸ್ವಭಕ್ತಾನಾಂ ಚಿಂತಾಮಣಿ ಸ್ವಭಕ್ತಾನಾಂ ಚಿಂತಿತಾರ್ಥ ಪ್ರದಾಯಕ ಅನ್ನುವ ಅರ್ಥ ನಮಗೆ ಸಿಗ್ತಾ ಇದೆ.
ಸ್ವಭಕ್ತಾನ, ತನ್ನ ಭಕ್ತರಿಗೆ ಚಿಂತಿತ ಅರ್ಥ ಪ್ರದಾಯಕ, ಬಯಸಿದ ಎಲ್ಲ ಅರ್ಥಗಳನ್ನು, ವಿಷಯಗಳನ್ನು ನೀಡುವವರು ರಾಗ ರಾಯರು ಅಂತನ್ನುವ ಮಹಿಮೆಯನ್ನು ಕೃಷ್ಣಾವಧೂತರು ಹೇಳ್ತಾ ಇದ್ದಾರೆ. ಸ್ವಭಕ್ತಾನಾಮ್ ಅಂತ ಯಾಕೆ ಹೇಳಿದರು? ಚಿಂತಿತಾರ್ಥ ಪ್ರದಾಯಕ ಅಂತ ಹೇಳಿದರೆ ಸಾಕಲ್ಲ. ಸ್ವಭಕ್ತಾನಂ, ತನ್ನ ಭಕ್ತರಿಗೆ ಅಂತನ್ನುವ ಈ ವಿಶೇಷಣದ ಅಪೇಕ್ಷೆ ಏನು ಅನ್ನುವ ಒಂದು ಭಾವನೆ ಬರುತ್ತೆ. ಇದನ್ನು ನೋಡೋದಕ್ಕೆ ಹೋದರೆ ಸಮುದ್ರ ಮಥನ ನಡೀತು. ದೇವತೆಗಳು ದೈತ್ಯರು ಸೇರಿ ಸಮುದ್ರವನ್ನು ಕಡದಿದ್ದಾರೆ, ಕ್ಷೀರ ಸಮುದ್ರವನ್ನು ಕಡದಿದ್ದಾರೆ. ಅಮೃತ ಬಂದಿದೆ. ಅಮೃತವನ್ನು ಪರಮಾತ್ಮ ದೇವತೆಗಳಿಗೆ ನೀಡಿದ್ದಾನೆ, ದೈತ್ಯರಿಗೆ ನೀಡಲಿಲ್ಲ. ಹಾಗಾದರೆ ಪರಮಾತ್ಮನ ಧರ್ಮ ಅದು. ಸ್ವಭಕ್ತರಿಗೆ ಇಷ್ಟಾರ್ಥವನ್ನು ಕೊಡ್ತಾನೆ ಅನ್ನೋದು ಪರಮಾತ್ಮನ ಧರ್ಮ. ಆ ಪರಮಾತ್ಮನನ್ನು ಆರಾಧಿಸಿ ರಾಮಚಂದ್ರನ ಆರಾಧಕರಾಗಿರುವಂತಹ ರಾಘವೇಂದ್ರ ಗುರು ಸಾರ್ವಭೌಮರು ಕೂಡ ತನ್ನ ಭಕ್ತರಿಗೆ ಇಷ್ಟಾರ್ಥವನ್ನು ನೀಡುತ್ತಾ ಇದ್ದಾರೆ. ಯಾರು ಭಕ್ತರಲ್ಲ ಅಂಥವರಿಗೆ ಇಷ್ಟಾರ್ಥವನ್ನು ನೀಡೋದಿಲ್ಲ. ಇದು ಯಾಕೆ ಪರಮಾತ್ಮ ಆದರೂ ಕೂಡ ಯಾಕೆ ಹಾಗೆ ಮಾಡ್ತಾನೆ? ಭಾಗವತದಲ್ಲಿ ಅದರ ಅರ್ಥ ಚಿಂತನೆಯನ್ನು ಮಾಡಿದ್ದಾರೆ. ದೇವತೆಗಳು ದೈತ್ಯರು ಇಬ್ಬರೂ ಕೂಡ ಒಂದೇ ಪ್ರದೇಶದಲ್ಲಿ ಸೇರಿದ್ದಾರೆ. ಕ್ಷೀರ ಸಮುದ್ರದ ದಡದಲ್ಲಿ ನಿಂತು ದೈತ್ಯರು ಇದ್ದಾರೆ, ದೇವತೆಗಳು ಇದ್ದಾರೆ. ಸಮುದ್ರದ ಮಧ್ಯದಲ್ಲಿ ಅಮೃತ ಆ ಪರ್ವತವನ್ನು ಇಟ್ಟು, ಮಂದರ ಪರ್ವತವನ್ನಿಟ್ಟು ಅದಕ್ಕೆ ವಾಸುಕಿ ಸರ್ಪವನ್ನು ಹಗ್ಗವನ್ನಾಗಿ ಮಾಡಿಕೊಂಡು ಅದನ್ನು ಸುತ್ತಿ ದೇವತೆಗಳು ದೈತ್ಯರು ಸೇರಿ ಮಥನವನ್ನು ಮಾಡಿದ್ದಾರೆ. ಮಥನ ಮಾಡಿದಾಗ ದೇಶ ಒಂದೇ, ಕಾಲ ಒಂದೇ, ಒಂದೇ ದೇಶ ಕ್ಷೀರ ಸಮುದ್ರದ ತೀರ, ಒಂದೇ ಕಾಲ, ಆ ಮಥನದ ಕಾಲ, ಅದರಲ್ಲಿ ಎಲ್ಲರೂ ಕೂಡ ಸೇರಿದ್ದಾರೆ. ಪ್ರಯತ್ನವೂ ಸಮಾನವಾಗಿದೆ. ಇವರೂ ಶ್ರಮವನ್ನು ಪಟ್ಟಿದ್ದಾರೆ, ಅವರೂ ಶ್ರಮವನ್ನು ಪಟ್ಟಿದ್ದಾರೆ, ದೇವತೆಗಳು ಶ್ರಮವನ್ನು ಪಟ್ಟಿದ್ದಾರೆ, ದೈತ್ಯರು ಶ್ರಮವನ್ನು ಪಟ್ಟಿದ್ದಾರೆ. ಆದರೆ ಫಲ ಸಿಕ್ಕಿದ್ದು ದೇವತೆಗಳಿಗೆ ಮಾತ್ರ, ದೈತ್ಯರಿಗೆ ಸಿಗಲಿಲ್ಲ. ಈ ವ್ಯತ್ಯಾಸ ಯಾಕೆ ಅನ್ನುವ ಪ್ರಶ್ನೆ ಬರ್ತದೆ. ಅದಕ್ಕೆ ಶುಕಾಚಾರ್ಯರೇ ಉತ್ತರವನ್ನು ಕೊಟ್ಟಿದ್ದಾರೆ. ಸಮ ದೇಶ ಕಾಲ, ದೇಶ ಕಾಲ ಎಲ್ಲ ಸಮಾನಾಗಿದ್ದರೂ ಕೂಡ, ಪ್ರಯತ್ನ ಸಮಾನಾಗಿದ್ದರೂ ಕೂಡ ಫಲಮಾಪುಹು ಯಾರು? ದೇವಾಹ. ಯಾಕೆ ಅಂತಂದರೆ ಭಗವಂತನ ಭಕ್ತಿ ಇರೋದರಿಂದ. ಭಗವಂತನ ಭಕ್ತಿ ದೈತ್ಯರಿಗೆ ಇಲ್ಲ. ಭಗವಂತ ಇವರಿಗೆ ಯಾಕೆ ಫಲವನ್ನು ನೀಡಿದ್ದಾನೆ ಅಂತಂದರೆ ಅವರಿಗೆ ಭಗವಂತನಲ್ಲಿ ಪ್ರೀತಿ ಇದೆ.
ಈ ದೈತ್ಯರು ಭಗವಂತನನ್ನು ದ್ವೇಷಿಸ್ತಾರೆ, ಭಗವಂತನನ್ನು ನಿಂದಿಸ್ತಾ ಇದ್ದಾರೆ, ಭಗವಂತನನ್ನು ಕೊಂಡಾಡುವಂತಹ ವೇದಗಳನ್ನು ನಿಂದಿಸ್ತಾ ಇದ್ದಾರೆ, ಭಗವಂತನನ್ನು ಆರಾಧಿಸುವಂತಹ ಭಕ್ತರನ್ನು ದ್ವೇಷಿಸ್ತಾ ಇದ್ದಾರೆ, ಅವರನ್ನು ಸಂಹರಿಸಬೇಕು ಅಂತನ್ನೋ ಪ್ರಯತ್ನದಲ್ಲಿ ನಿರಂತರವಾಗಿದ್ದಾರೆ. ಈ ದೋಷ ಅವರಲ್ಲಿರೋದರಿಂದ ಭಗವಂತನ ದ್ವೇಷವನ್ನು ಹೊಂದಿದ್ದಾರೆ ದೈತ್ಯರು. ಅದೇ ದೇವತೆಗಳು ಭಗವಂತನಲ್ಲಿ ಭಕ್ತಿಯನ್ನು ತಾಳಿದ್ದಾರೆ. ಅದಕ್ಕೋಸ್ಕರ ಭಗವಂತನ ಭಕ್ತರಾದವರಿಗೆ ಅಮೃತ ಪ್ರಾಪ್ತಿಯಾಗಿದೆ, ದುಷ್ಟರಾದವರಿಗೆ ಆಗಲಿಲ್ಲ. ಅಮೃತವನ್ನು ದೇವತೆಗಳಿಗೆ ಕೊಟ್ಟಿದ್ದಾನೆ ದೇವರು, ದೈತ್ಯರಿಗೆ ಕೊಡಲಿಲ್ಲ. ಯಾಕೆ ಅಂತಂದರೆ ದೇವತೆಗಳಿಗೆ ಅಮೃತವನ್ನು ನೀಡಿದರೆ ದೇವತೆಗಳು ಅಜರಾಮರರಾಗ್ತಾರೆ. ಅಜರಾಮರರಾದ ದೇವತೆಗಳಿಂದ ಲೋಕಕ್ಕೆ ಕ್ಷೇಮ ಇದೆ. ಅವರು ಲೋಕಕ್ಕೆ ಬೇಕಾದಂತಹ ಮಳೆ ಬೆಳೆಯನ್ನು ನೀಡ್ತಾ ಇದ್ದಾರೆ. ಪ್ರಪಂಚದಲ್ಲಿರುವಂತಹ ವ್ಯಕ್ತಿಗಳಿಗೆ ಬೇಕಾಗಿರುವ ಎಲ್ಲವನ್ನೂ ಕೂಡ ಇಷ್ಟಾರ್ಥಗಳನ್ನು ನೀಡುವಂಥವರು ದೇವತೆಗಳು. ಅದಕ್ಕೋಸ್ಕರ ದೇವತೆಗಳನ್ನು ಅಜರಾಮರರನ್ನಾಗಿಸೋದಕ್ಕೋಸ್ಕರ ದೇವರು ಅವರಿಗೆ ಅಮೃತವನ್ನು ನೀಡಿದ್ದಾನೆ. ದೈತ್ಯರಿಗೆ ಅಮೃತವನ್ನು ನೀಡಿದರೆ ಆ ಅಮೃತ ಸರ್ಪದ ಬಾಯೊಳಗೆ ಹೋದ ಹಾಲು ಕೂಡ ವಿಷವಾಗಿ ಪರಿಣಾಮ ಆಗುವಂತೆ ದೈತ್ಯರ ಹೊಟ್ಟೆಯೊಳಗೆ ಸೇರಿದ ಅಮೃತ ಅದು ವಿಷವಾಗಿ ಪರಿಣಮಿಸ್ತದೆ. ಅವರು ಶರೀರದಿಂದ ಅಜರಾಮರರಾಗ್ತಾರೆ. ಅದರ ಪರಿಣಾಮ ದೈತ್ಯರು ಲೋಕಕಂಟಕರಾಗ್ತಾ ಇದ್ದಾರೆ. ಹೆಚ್ಚಿನ ಮಟ್ಟದಲ್ಲಿ ಲೋಕಕ್ಕೆ ಅದರಿಂದ ಹಾನಿಯೇ ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ದೇವರು ದೇವತೆಗಳಿಗೆ ಅಮೃತವನ್ನು ನೀಡಿದ್ದಾನೆ ಹೊರತಾಗಿ ದೈತ್ಯರಿಗೆ ಅಮೃತವನ್ನು ನೀಡಲಿಲ್ಲ. ಇದೇ ರೀತಿಯಲ್ಲಿ ಭಗವಂತನ ಆರಾಧಕರಾದ, ರಾಮಚಂದ್ರನ ಆರಾಧಕರಾಗಿರುವಂತಹ ರಾಘವೇಂದ್ರ ಗುರು ಸಾರ್ವಭೌಮರು ಕೂಡ ಭಕ್ತರಾದವರಿಗೆ, ಯಾರು ಯೋಗ್ಯರಾಗಿದ್ದಾರೆ, ಸಜ್ಜನರಾಗಿದ್ದಾರೆ, ಅವರಿಗೆ ಬೇಕಾದ ಇಷ್ಟಾರ್ಥಗಳನ್ನು ನೀಡ್ತಾ ಇದ್ದಾರೆ. ಯಾರು ಅಯೋಗ್ಯರಾಗಿದ್ದಾರೆ ಅವರಿಗೆ ನೀಡೋದಿಲ್ಲ, ಫಲಗಳನ್ನು ನೀಡುತ್ತಾರೆ. ರಾಯರ ಬಳಿಗೆಯಲ್ಲಿ ಹೋಗಿ ಸೇವೆಯನ್ನು ಮಾಡಿದಂಥವರಿಗೆ ರಾಯರು ಇಷ್ಟಾರ್ಥಗಳನ್ನು ನೀಡುತ್ತಾ ನೀಡುತ್ತಾ ಇದ್ದಾರೆ. ಯಾಕೆ ನೀಡುತ್ತಾರೆ? ಅವರು ತಮ್ಮ ಕಷ್ಟಗಳನ್ನೆಲ್ಲವನ್ನು ಕೂಡ ಕಳೆದುಕೊಂಡು ಅವರು ಭಗವಂತನ ವಿಶೇಷವಾದ ಚಿಂತನೆಯನ್ನು ಮಾಡಬೇಕು ಅಂತನ್ನುವ ದೃಷ್ಟಿಯಿಂದ ರಾಯರು ಆ ಭಕ್ತರಾದವರಿಗೆ ಇಷ್ಟಾರ್ಥಗಳನ್ನು ನೀಡುತ್ತಾ ಇದ್ದಾರೆ. ಅವರು ಬಂದು ಕೇಳ್ಕೊಳ್ಬೇಕು ಅಂತಲೂ ಇಲ್ಲ, ಚಿಂತಿತ ಮನಸ್ಸಿನಲ್ಲಿ ಆಲೋಚನೆ ಮಾಡಿದರೆ ಸಾಕು. ಚಿಂತಿತ ಅರ್ಥ ಪ್ರದಾಯಕ, ಆಲೋಚನೆ ಮಾಡಿದಂತಹ ಯೋಗ್ಯವಾದಂತಹದ್ದನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಅರ್ಥ ಅನ್ನುವ ಶಬ್ದವನ್ನು ಹೇಳಿದ್ದಾರೆ. ಅನರ್ಥ ಅಲ್ಲದ್ದು ಅರ್ಥ.
ಯಾವುದರಿಂದ ಅನರ್ಥ ಆಗೋದಿಲ್ಲ ಅದು ಅರ್ಥ. ರಾಯರು ಕೊಡ್ತಾರೆ ಅಂತಂದರೆ ಕೆಲವು ಸಂದರ್ಭಗಳಲ್ಲಿ ತುಂಬ ಅಪರೂಪ ಹಾಗೆ, ಆದರೆ ಕೆಲವೊಮ್ಮೆ ಆಗೋದಿದೆ. ನಾವು ಹೋಗಿ ರಾಯರ ಹತ್ರ ಕೇಳಿಕೊಂಡಿದ್ದೇವೆ, ಆದರೆ ರಾಯರು ನಮಗದನ್ನು ಕೊಡಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ಬೇಸರ ಆಗತ್ತೆ, ರಾಯರು ಕೇಳಿದವರಿಗೆಲ್ಲ ಕೊಡ್ತಾರೆ, ನಮಗೆ ಕೊಡಲಿಲ್ಲ, ಯಾಕೆ ಕೊಡಲಿಲ್ಲ ಅಂತ. ಯಾಕೆ ಅಂದರೆ ರಾಯರಿಗೆ ನಮಗೆ ಯಾವುದು ಹಿತ ಯಾವುದು ಅಹಿತ ಅನ್ನೋದು ಗೊತ್ತಿದೆ. ಅದಕ್ಕೋಸ್ಕರ ರಾಯರು ಕೊಡುವಾಗ ಯಾರಿಗೆ ಯಾವುದು ಹಿತವೋ ಅದನ್ನು ಕೊಡ್ತಾರೆ. ಅರ್ಥಪ್ರದಾಯಕ, ಅರ್ಥ ಅನ್ನುವ ಶಬ್ದಕ್ಕೆ ಅನರ್ಥ ಅಲ್ಲದ್ದು, ಯಾವುದು ಅನರ್ಥಕ್ಕೆ ಕಾರಣ ಆಗೋದಿಲ್ಲ, ಅನಿಷ್ಟಕ್ಕೆ ಕಾರಣ ಆಗೋದಿಲ್ಲ, ಅದನ್ನು ಅರ್ಥ ಅಂತ ಹೇಳ್ತಾರೆ. ರಾಯರು ಅದನ್ನು ಆಲೋಚನೆ ಮಾಡ್ತಾರೆ. ಭಕ್ತನಾದವ ಬಂದಿದ್ದಾನೆ, ಇದನ್ನು ಕೇಳ್ತಾ ಇದ್ದಾನೆ, ಕೊಡಬೇಕೋ ಬೇಡ. ಮಗು ಕೇಳತ್ತೆ, ಮೇಲಿಂದ ಮೇಲೆ ಚಾಕ್ಲೇಟ್ ಬೇಕು ಬೇಕು ಅಂತ ಕೇಳತ್ತೆ. ತಂದೆ ತಾಯಿ ಏನು ಮಾಡ್ತಾರೆ ನೋಡ್ತಾರೆ, ಈ ಮಗುವಿಗೆ ಇಷ್ಟು ಚಾಕ್ಲೇಟ್ ಕೊಟ್ಟರೆ ಅದು ಒಂದು ಚಾಕ್ಲೇಟ್ ತಿಂದು ಮತ್ತೊಂದು ಚಾಕ್ಲೇಟ್ ಬೇಕು ಅಂತ ಕೇಳುತ್ತೆ. ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? ಹಲ್ಲು ಹಾಳಾಗತ್ತೆ, ಹೊಟ್ಟೆ ಹಾಳಾಗತ್ತೆ. ಅದನ್ನು ತಿಳಿದಿರುವಂತಹ ತಂದೆ ತಾಯಿ ಮಗು ಕೇಳಿದರೂ ಕೂಡ ಆ ಚಾಕ್ಲೇಟನ್ನು ಕೊಡೋದಿಲ್ಲ. ಆ ರೀತಿಯಲ್ಲಿ ನಾವು ಹಾಗೆ ಮಕ್ಕಳ ತರಹ ಮಗುವಿಗೆ ಈ ಚಾಕ್ಲೇಟ್ ತಿನ್ನೋದರಿಂದ ನನಗೆ ಕೇಡಾಗತ್ತೆ ಅನ್ನುವ ಆಲೋಚನೆ ಇಲ್ಲ. ಅದು ನಾಲಿಗೆಗೇನೋ ರುಚಿ ಅನಿಸುತ್ತೆ, ಬೇಕು ಅಂತ ಬಯಸುತ್ತೆ. ಆದರೆ ತಂದೆ ತಾಯಿಯಾದವರು ಇದು ಯೋಗ್ಯವಾದದ್ದಲ್ಲ ಅಂತನ್ನೋ ಆಲೋಚನೆಯಲ್ಲಿ ಆ ಮಗುವಿಗೆ ಚಾಕ್ಲೇಟನ್ನು ಕೊಡೋದಿಲ್ಲ. ಆ ರೀತಿಯಲ್ಲಿ ರಾಯರು ನೋಡ್ತಾರೆ. ರಾಯರ ಹತ್ರ ಬಂದು ಕೇಳ್ತಾ ಇದ್ದಾನೆ, ನನಗದನ್ನು ಕೊಡಿ ಇದನ್ನು ಕೊಡಿ ಅಂತ ಕೇಳ್ತಾ ಇದ್ದಾನೆ. ಇದು ಇವನಿಗೆ ಹಿತವೋ ಅಹಿತವೋ ಅನ್ನೋದನ್ನು ರಾಯರು ಆಲೋಚಿಸ್ತಾರೆ. ಅವನಿಗೆ ಅಹಿತ ಅಂತನ್ನೋ ಆಲೋಚನೆ ಬಂತು ಅಂತಾದರೆ, ಅಹಿತ ಅಂತನ್ನೋದು ಅವರಿಗೆ ಕಂಡಾಗ ರಾಯರು ಅಂಥದ್ದನ್ನು ಕೊಡೋದಿಲ್ಲ. ಅದಕ್ಕೆ ಚಿಂತಿತವಾದ ಆಲೋಚಿಸಿದರೂ ಕೂಡ ನಾವು ಅದು ಅನರ್ಥಕ್ಕೆ ಕಾರಣ ಆಗಿದ್ದರೆ ಅದನ್ನು ರಾಯರು ಕೊಡೋದಿಲ್ಲ. ಯಾವುದು ಯೋಗ್ಯವಾಗಿದೆ ಅದನ್ನು ಮಾತ್ರ ನೀಡ್ತಾ ಇದ್ದಾರೆ. ಅದಕ್ಕೋಸ್ಕರ ಚಿಂತಿತ ಅರ್ಥಪ್ರದಾಯಕ ಅಂತನ್ನುವ ಮಾತನ್ನು ಕೃಷ್ಣಾವಧೂತರು ಹೇಳ್ತಾ ಇದ್ದಾರೆ. ಇಂತಹ ಮಹಿಮೆಯಿಂದ ರಾಯರನ್ನು ನಾವು ಚಿಂತಿಸೋಣ, ಅವರನ್ನು ಆರಾಧಿಸೋಣ. ಅದರಿಂದ ರಾಯರು ನಮಗೆ ಹಿತವಾದದ್ದನ್ನು ನೀಡಿ ನಮ್ಮನ್ನು ಅನುಗ್ರಹಿಸ್ತಾರೆ ಅಂತ ಹೇಳ್ತಾ ಇಲ್ಲಿಗೆ ಈ ಚಿಂತನೆಯನ್ನು ಅರ್ಪಿಸೋಣ. ಮುಂದಿನ ನಾಮದ ಚಿಂತನೆಯನ್ನು ಮುಂದಿನ ಸಂಚಿಕೆಯಲ್ಲಿ ಮಾಡೋಣ. ಶ್ರೀ ಗುರು ಮಧ್ವೇಶಾರ್ಪಣಮಸ್ತು.